ನಮಸ್ತೆ ಸ್ನೇಹಿತರೆ, ನಾನು ದಿನೇಶ್ ಕೊಕ್ಕಡ, Krushi Khushi ಚಾನಲ್ನ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಅಡಿಕೆ ಕೃಷಿಕರೊಬ್ಬರು ಸಿಕ್ಕಿ ಹೇಳಿದರು ನನ್ನಲ್ಲಿ, ನಾನು ಒಳ್ಳೆಯ ಒಂದು ತೋಟದಿಂದ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿದ್ದೆ, ಆದರೆ ನನ್ನ ತೋಟದಲ್ಲಿ ಯಾವುದೇ ಇಳುವರಿ ಅಷ್ಟು ಚೆನ್ನಾಗಿ ಬರ್ತಿಲ್ಲ, ಕಾರಣ ಏನು ಅಂತ. ಹಾಗಾಗಿ ಈ ವಿಡಿಯೋದಲ್ಲಿ ಆ ಮಾಹಿತಿ ಇದೆ ಸ್ನೇಹಿತರೆ. ನೋಡಿ, ನಾವು ಏನು ಮಾಡ್ತೇವೆ, ಬಿತ್ತನೆ ಬೀಜವನ್ನು ಆಯ್ಕೆ ಮಾಡ್ತೇವೆ. ಮೊದಲನೇದಾಗಿ ಬಿತ್ತನೆ ಬೀಜಕ್ಕೆ ಆಯ್ಕೆಗೆ ಅಂತ ಹೋದ ತೋಟದಲ್ಲಿ ತುಂಬ ಹೆಚ್ಚಿನ ಗಿಡದಲ್ಲಿ ಇಳುವರಿ ಬೇಕು. ನೋಡಿ, ನಾನು ಈಗ ನಿಂತಿರುವ ಈ ಜಾಗವನ್ನು ನೋಡಿ ನೀವು, 80% ಗಿಡದಲ್ಲಿ ಇಳುವರಿ ಇದೆ, ಒಳ್ಳೆಯ ಇಳುವರಿ ಇದೆ. ನೋಡಿ, ಈ ಗಿಡವನ್ನು ನೋಡಿ, ಅದರ ಪಕ್ಕದ ಗಿಡ ನೋಡಿ, ಅದರ ಪಕ್ಕದ ಗಿಡ ನೋಡಿ, ಈ ಗಿಡವನ್ನು ನೋಡಿ, ನೋಡಿ ಇಲ್ಲಿ ಒಂದು ಗಿಡ ಇದೆ, ಇದನ್ನು ನೋಡಿ. ಹೆಚ್ಚಿನ ಎಲ್ಲ ಗಿಡದಲ್ಲೂ ಇಳುವರಿ ಇದೆ. ಆದರೆ ಕೆಲವು ಕೆಲವು ಗಿಡದಲ್ಲಿ ಸಾಧಾರಣವಾಗಿದೆ. ನೋಡಿ, ಈ ಗಿಡದಲ್ಲಿ ಸಾಧಾರಣವಾಗಿದೆ. ನೋಡಿ, ಈ ಗಿಡದಲ್ಲಿ ಒಂದು 10-20 ಬೀಜನೇ ಇದೆ. ಇಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಸ್ನೇಹಿತರೆ, ಕೆಲವರಿಗೆ ಹೆಚ್ಚಿನವರಿಗೆ ಬೇಕಾದ ಯಾವುದಂತ ಹೇಳಿದರೆ ಬಿತ್ತನೆ ಬೀಜಕ್ಕೆ ನೋಡಿ, ಇದರಲ್ಲಿ ಒಳ್ಳೆಯ ಇಳುವರಿ ಇದೆ. ಅವರೇನು ಮಾಡ್ತಾರೆ, ಈ ಗೊನೆಯಿಂದ ಹೆಚ್ಚಿನ ಬೀಜವನ್ನು ಆಯ್ಕೆ ಮಾಡಿಕೊಳ್ತಾರೆ. ಪಕ್ಕದ ಗಿಡ ಅದರಲ್ಲಿ ಒಳ್ಳೆಯ ಇಳುವರಿ ಇದ್ದರೆ ಅದರಿಂದಲೂ ಒಂದು 10-50 ಅಡಿಕೆ ಬೀಜವನ್ನು ಆಯ್ದುಕೊಳ್ತಾರೆ. ಅವರಿಗೆ 100 ಬೀಜ ಬೇಕಿದ್ದರೆ ಒಂದು 2-3 ಗಿಡದಿಂದಲೇ ಆಯ್ಕೆ ಮಾಡಿಕೊಳ್ತಾರೆ ಸ್ನೇಹಿತರೆ. ನಮ್ಮ ತೋಟ ವೈಫಲ್ಯವನ್ನು ಕಾಣಲಿಕ್ಕೆ ಇದೊಂದು ಮುಖ್ಯ ಕಾರಣ ಆಗಿರ್ತದೆ. ನಾವು ಹೆಚ್ಚು ಗೊನೆ ಇರುವಂತಹ ಅಡಿಕೆ ಗಿಡಗಳಿಂದಲೇ ಜಾಸ್ತಿ ಬಿತ್ತನೆ ಬೀಜವನ್ನು ಆಯ್ದುಕೊಂಡ್ರೆ ಒಂದು ಸಮಸ್ಯೆ ಬರ್ತದೆ ಸ್ನೇಹಿತರೆ. ಅದನ್ನು ನಾವು ನೋಡುವ ಏನು ಅಂತ. ಇಲ್ಲಿ ನಿಮಗೆ ಕಾಣಬಹುದು, ಈ ಅಕ್ಕಿ ಕಾಳಿನ ರೀತಿಯಲ್ಲಿ ಕಾಣುವಂಥದ್ದು ಇದು ಗಂಡು ಹೂವು. ಹಾಗೆಯೇ ಮುಂದೆ ಅಡಿಕೆ ಆಗಲಿಕ್ಕೆ ಅಂತ ಅಡಿಕೆ ಆಗಿ ಬೆಳವಣಿಗೆ ಆಗುವಂಥದ್ದು ನೋಡಿ, ಇದು ಹೆಣ್ಣು ಹೂ. ಇಲ್ಲಿ ನೋಡಿ, ಮೊದಲು ಏನಾಗ್ತದೆ ಅಂತ ಹೇಳಿದರೆ, ಈ ಹಿಂಗಾರ ಒಡೆಯುವಾಗ ಗಂಡು ಹೂಗಳು ಅರಳಲಿಕ್ಕೆ ಪ್ರಾರಂಭ ಆಗ್ತದೆ. ನೋಡಿ, ಇಲ್ಲಿ ತುದಿಯಿಂದ ಕಾಣ್ಬೋದು ನಿಮಗೆ, ಬಿಳಿ ಬಿಳಿಯಾಗಿ ಕಾಣ್ತದೆ. ಈ ಕಡೆಯಾಗಿ ಹಸಿರು ಹಸಿರಾಗಿದೆ. ಅಂದರೆ ಅದು ಇಲ್ಲಿಂದ ಪ್ರಾರಂಭ ಆಗಿ ಅರಳ್ತಾ ಬರ್ತದೆ ಇಲ್ಲಿವರೆಗೆ. ಇಲ್ಲಿ ಇನ್ನೊಂದು ವಿಷಯವನ್ನು ಗಮನಿಸಿ, ಇಲ್ಲಿಂದ ತುದಿಯಿಂದ ಇಲ್ಲಿ ಖಾಲಿಯಾಗಿದೆ. ಯಾಕಂತ ಹೇಳಿದರೆ ಗಂಡು ಹೂಗಳು ಮೊದಲೇ ಅರಳಿ ಉದುರ್ತದೆ, ಆ ನಂತರ ತುಂಬ ದಿನಗಳ ನಂತರ ಇಲ್ಲಿ ಹೆಣ್ಣು ಹೂಗಳು ಅರಳುವುದು ಸ್ನೇಹಿತರೆ. ಈ ಸಮಯವೇ ನಮ್ಮ ಒಂದು ಬಿತ್ತನೆ ಬೀಜದ ಗುಣಮಟ್ಟವನ್ನು ನಿರ್ಧರಿಸುವಂಥದ್ದು. ಯಾಕಂತ ಹೇಳಿದರೆ ಈ ಹೆಣ್ಣು ಹೂವು ಅರಳುವಾಗ ಇದರ ಒಳಗಡೆ ಈ ಗಂಡು ಹೂವಿನ ಪರಾಗ ಬೀಳಬೇಕು ಸ್ನೇಹಿತರೆ. ಆದರೆ ಈ ಹೆಣ್ಣು ಹೂವು ಅರಳುವಾಗ ಈ ಗಿಡದಲ್ಲಿ ಗಂಡು ಹೂವು ಇರುವುದಿಲ್ಲ, ಅಂದರೆ ಎಲ್ಲ ಅರಳಿ ಉದುರಿ ಇರ್ತದೆ. ನೋಡಿ, ಇಲ್ಲಿ ಈಗ ತುದಿಯಿಂದಲೇ ಉದುರಿ ಹೋದ್ದು ಕಾಣ್ಬೋದು ನಿಮಗೆ. ಅಂದರೆ ಯಾವುದೇ ಕಾರಣಕ್ಕೂ ಈ ಹೆಣ್ಣು ಹೂವಿಗೆ ಈ ಗಿಡದ ಗಂಡು ಹೂಗಳು ಅದಕ್ಕೆ ಸಿಗುವುದಿಲ್ಲ, ಯಾಕಂತ ಹೇಳಿದರೆ ಅರಳಿ ಹೋಗಿರ್ತದೆ. ಹಾಗಾದರೆ ಏನಾಗಬೇಕು ನೋಡಿ ಸ್ನೇಹಿತರೆ, ಈ ಹೆಣ್ಣು ಹೂಗಳು ಅರಳುವಾಗ ಪಕ್ಕದ ಯಾವುದೋ ಒಂದು ಗಿಡದ ಗಂಡು ಹೂಗಳು ಬೇಕಾಗ್ತದೆ, ಇರ್ತದೆ. ಬೇಕಾದಷ್ಟು ಅಡಿಕೆ ಗಿಡಗಳಿರುವಾಗ ಪಕ್ಕದ ಗಿಡದಲ್ಲೂ ಕೂಡ ಗಂಡು ಹೂಗಳು ಇರ್ತದೆ. ಅದರಿಂದ ಜೇನುಹುಳಗಳು ಅಥವಾ ಗಾಳಿಯಿಂದ, ಇಲ್ಲಿ ಎರಡು ಮುಖ್ಯ ವಿಷಯಗಳು. ಹೆಚ್ಚಿನ ಸಂಖ್ಯೆಯಲ್ಲಿ ಪರಾಗಸ್ಪರ್ಶ ಮಾಡುವುದು ಜೇನುಹುಳಗಳು. ಯಾಕಂತ ಹೇಳಿದರೆ ಈ ಗಂಡು ಹೂವಿನಲ್ಲಿ ಪರಾಗ ಇರ್ತದೆ, ಅದಕ್ಕೆ ಅದು ಆಹಾರ.
ಈ ಹೆಣ್ಣು ಹೂವಿನ ಅರಳುವಾಗ ಇದರೊಳಗಡೆ ಮಕರಂದ ಇರ್ತದೆ, ಅದು ಜೇನಾಗಿ ಪರಿವರ್ತನೆ ಆಗುವಂಥದ್ದು. ಜೇನುಹುಳಗಳಿಗೆ ಮಕರಂದವೂ ಬೇಕು, ಪರಾಗವೂ ಬೇಕು. ಹಾಗಾಗಿ ಅದು ಏನು ಮಾಡ್ತದೆ, ಅದರ ಆಹಾರಕ್ಕೆ ಅಂತ ಹೇಳಿ ಮಕರಂದ ಪರಾಗ ಸಂಗ್ರಹಣೆ ಮಾಡಲಿಕ್ಕೆ ಅಂತ ಬರ್ತದೆ. ಈ ಗಂಡು ಹೂವಿನ ಮೇಲೂ ಕೂತ್ಕೊಳ್ತದೆ, ಹೆಣ್ಣು ಹೂವಿನ ಮೇಲೂ ಕೂತ್ಕೊಳ್ತದೆ. ಆಗ ಇದರಲ್ಲಿರುವಂಥ ಪರಾಗ ಇದರೊಳಗೆ ಬಿದ್ದು ಫಲಿತಗೊಂಡು ಮುಂದೆ ಅಡಿಕೆಯಾಗಿ ಬೆಳವಣಿಗೆ ಆಗುವುದು ಸ್ನೇಹಿತರೆ. ಇಷ್ಟೆಲ್ಲ ಕತೆ ನಡೀತದೆ ಇಲ್ಲಿ. ಈ ಗಿಡದಲ್ಲಿ ನಿಮಗೆ ಸ್ಪಷ್ಟವಾಗಿ ಕಾಣ್ಬೋದು ನೋಡಿ, ಗಂಡು ಹೂಗಳೆಲ್ಲ ಉದುರಿ ಹೋಗಿದೆ ನೋಡಿ. ಇನ್ನು ಸ್ವಲ್ಪ ಉಳಿದಿದೆ ಅಷ್ಟೇ. ಇಲ್ಲಿ ನೋಡಿ, ಗಂಡು ಹೂಗಳು ಅರಳಿ ಕೊನೆಯ ಹಂತದಲ್ಲಿ ಇದೆ, ಎಲ್ಲ ಮುಗ್ದೋಗಿದೆ, ಎಲ್ಲ ಖಾಲಿಯಾಗಿದೆ ನೋಡಿ, ಎಲ್ಲ ಕಡ್ಡಿ ಹಾಗಿದೆ. ಇನ್ನೂ ಕೂಡ ಈ ಹೆಣ್ಣು ಹೂವು ಅರಳಿಲ್ಲ. ನೀವು ನೋಡಿ, ಹೆಣ್ಣು ಹೂಗಳು ಇನ್ನೂ ಕೂಡ ಅರಳಿಲ್ಲ, ಮೊಗ್ಗು ಮೊಗ್ಗಾಗಿಯೇ ಇದೆ ನೋಡಿ. ನೋಡಿ ಸ್ನೇಹಿತರೆ, ಇಲ್ಲಿ ಹೆಣ್ಣು ಹೂಗಳು ಅರಳಿರುವುದು ಕಾಣ್ಬೋದು ನಿಮಗೆ ಸ್ಪಷ್ಟವಾಗಿ ನೋಡಿ, ಬಾಯಿ ಬಿಟ್ಟಿದೆ ನೋಡಿ. ಇದರಲ್ಲಿ ಗಂಡು ಹೂವು ನೋಡಿ ಇಲ್ಲವೇ ಇಲ್ಲ, ಇಲ್ಲೇ ಇರುವುದು ಸ್ನೇಹಿತರೆ ಕತೆ. ನೋಡಿ ಎಷ್ಟು ಚೆನ್ನಾಗಿ ಅರಳಿ ನಿಂತಿದೆ ಅಂತ ನೋಡಿ. ಹೆಣ್ಣು ಹೂಗಳು ಅದರ ಬಾಯಿ ಓಪನ್ ಆಗಿದೆ, ಅಂದರೆ ಅದರ ಒಳಗಡೆ ಈ ಗಂಡು ಹೂವಿನ ಪರಾಗ ಬಿದ್ದರೇ ಅದು ಮುಂದೆ ಅಡಿಕೆಯಾಗಿ ಬೆಳವಣಿಗೆ ಆಗುವುದು ಸ್ನೇಹಿತರೆ. ಇಲ್ಲದಿದ್ದರೆ ಉದುರಿ ಹೋಗ್ತದೆ ಅಷ್ಟೇ. ನೋಡಿ ಇಲ್ಲಿ ಕೆಲವು ಮೊಗ್ಗುಗಳೇ ಇದೆ ನೋಡಿ, ಇನ್ನು ಕೂಡ ಅರಳುವ ಹಂತಕ್ಕೆ ಬರ್ತಾ ಇದೆ, ಆದರೆ ಇಲ್ಲಿ ಕೆಲವು ಅರಳಿ ಆಗಿದೆ. ಇದನ್ನು ಹೆಚ್ಚಿನ ಕೃಷಿಕರಿಗೆ ಈ ವಿಷಯನೇ ಗೊತ್ತಿಲ್ಲ ಸ್ನೇಹಿತರೆ. ಏನು ಮಾಡ್ತಾರೆ, ಇದೇ ಸಂದರ್ಭವನ್ನು ನೋಡಿ ಇದಕ್ಕೆ ರಾಸಾಯನಿಕ ಸಿಂಪಡಿಸುವ ಕೃಷಿಕರು ತುಂಬ ಇದ್ದಾರೆ. ಏನಾಗ್ತದೆ, ಅವರ ಆರೋಗ್ಯ ಹಾಳಾಗೋದು ಬಿಡಿ, ಪರಿಸರದ ಆರೋಗ್ಯ ಕೂಡ ಹಾಳಾಗ್ತದೆ, ಜೇನುಹುಳಗಳು ಸತ್ತು ಹೋಗ್ತದೆ, ತುಂಬ ಎಡವಟ್ಟಾಗ್ತದೆ. ಇಷ್ಟೆಲ್ಲ ಕ್ರಿಯೆ ನಡಿಬೇಕಲ್ವ ಅಡಿಕೆ ಆಗಬೇಕಾದ್ರೆ. ಹಾಗಾಗಿ ನಾವು ಬಹಳ ಜಾಗ್ರತೆಯಿಂದ ಈ ವಿಷಯದಲ್ಲಿ ನಾವು ಇರಬೇಕು. ರಾಸಾಯನಿಕವನ್ನು ಯಾವುದೇ ಕಾರಣಕ್ಕೂ ಸಿಂಪಡಣೆ ಮಾಡಲಿಕ್ಕೆ ಹೋಗಬಾರ್ದು ಸ್ನೇಹಿತರೆ. ಇನ್ನು ಮುಂದಿನ ಹಂತದಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಈ ರೀತಿ ಆಗ್ತದೆ ನೋಡಿ. ಗಂಡು ಹೂಗಳಿದ್ದ ಕಡ್ಡಿಗಳೆಲ್ಲ ಒಣಗಿ ಸತ್ತು ಹೋಗ್ತದೆ, ಹೆಣ್ಣು ಹೂವು ಹೀಗೆ ಕಾಯಿಗಳಾಗಿ ಪರಿವರ್ತನೆ ಆಗ್ತದೆ ಸ್ನೇಹಿತರೆ. ನೋಡಿ, ಗಮನಿಸಿ ನೀವು ನೋಡಿ. ಮುಂದೆ ಇದು ಅಡಿಕೆಯ ಸಣ್ಣ ಎಳೆ ಅಡಿಕೆ, ಇದು ಬೆಳವಣಿಗೆ ಆಗಿ ಮತ್ತೆ ನಮಗೆ ಅಡಿಕೆಯಾಗಿ ಸಿಗ್ತದೆ ನೋಡಿ. ಇದು ಯಾಕೆ ಸತ್ತಿದೆ ಅಂತ ಹೇಳಿದರೆ ಇದರಲ್ಲಿ ಗಂಡು ಹೂಗಳಿಲ್ಲ. ಇಲ್ಲಿಂದ ಮುಂದೆ ಅದು ಅಡಿಕೆಯಾಗಿ ನಮಗೆ ಸಿಗ್ತಾ ಹೋಗ್ತದೆ. ಇಷ್ಟೆಲ್ಲ ಕೆಲಸಗಳು ಇಲ್ಲಿ ಪರಾಗಸ್ಪರ್ಶದಿಂದ ನಡೀತದೆ ಸ್ನೇಹಿತರೆ. ಈಗ ಸ್ನೇಹಿತರೆ ನಾವು ಮುಖ್ಯ ವಿಷಯಕ್ಕೆ ಬರುವ ಅಂತ ಹೇಳಿದರೆ, ಹೆಚ್ಚಿನ ಎಲ್ಲ ಕೃಷಿಕರು ಕೆಲವೇ ಗಿಡಗಳಿಂದ ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿದರೆ ಏನಾಗ್ತದೆ ಅಂತ ನೋಡಿ. ಇದರಲ್ಲಿ ಒಳ್ಳೆಯ ಇಳುವರಿದೆ ಅಲ್ವಾ? ಆದರೆ ಅಲ್ಲಿ ಒಂದು ಗಿಡ ಕಾಣ್ಬೋದು ನಿಮಗೆ, ಅದರಲ್ಲಿ ಸಾಧಾರಣ ಇದೆ. ಹೆಚ್ಚಿನ ಕೃಷಿಕರಿಗೆ ಅದರಿಂದ ಬೀಜ ಬೇಡ, ಇದರಿಂದ ಬೇಕು ಅಲ್ವಾ? ಇಲ್ಲೇ ಇರುವುದು ಸ್ನೇಹಿತರೆ. ಏನಾಗ್ತದೆ ಅಂತ ಹೇಳಿದರೆ, ಇದರ ಹೆಣ್ಣು ಹೂವಿಗೆ ಯಾವ ಪರಾಗ ಬಿದ್ದಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಆದ್ದರಿಂದಲೂ ಬಿದ್ದಿರಬಹುದು ನೋಡಿ. ಕೆಲವು ಇಲ್ಲಿ ಒಂದು ಗಿಡ ನೋಡಿ, ಇದರಲ್ಲಿ ಯಾವುದೇ ಅಡಿಕೆ ಕಾಯಿ ಬಿಟ್ಟಿಲ್ಲ ಇನ್ನೂ ಕೂಡ, ಇದರಿಂದಲೂ ಬೀಳ್ಬೋದು ಗಂಡು ಹೂವಿನ ಪರಾಗ. ಹೀಗೆ ಬಿದ್ದರೆ ಏನಾಗ್ತದೆ ಅಂತ ಹೇಳಿದರೆ, ಆ ಗಿಡದ ಪ್ರಭಾವ ಈ ಕಾಯಿಗಳ ಮೇಲೆ ಇರ್ತದೆ. ಅದನ್ನು ನಾವು ತಿಳ್ಕೊಳ್ಬೇಕು ಸ್ನೇಹಿತರೆ. ಅಂದರೆ ಆ ಗಿಡದ ಗುಣಲಕ್ಷಣ, ಇದರ ಕಾಯಿಗೆ ಸೇರಿಕೊಂಡಿರ್ತದೆ, ಕ್ರಾಸ್ ಆಗಿರ್ತದೆ. ಯಾರ ತೋಟ ನೋಡಿದರೂ ಕೂಡ ಸ್ನೇಹಿತರೆ, ಒಂದೇ ರೀತಿಯ ಇಳುವರಿ ಬರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ತೋಟ ಭೂಮಿಯಲ್ಲೇ ಇಲ್ಲ. ಒಂದು ಗಿಡದಲ್ಲಿ ಅತಿ ಹೆಚ್ಚಿದ್ದರೆ ಅದರ ಪಕ್ಕದಲ್ಲಿ ಕಡಿಮೆ ಇರ್ಬೋದು, ಅಥವಾ ಒಂದೇ ರೀತಿ ಒಂದು 10-20 ಗಿಡದಲ್ಲಿ ಇರ್ಬೋದು. ಹೆಚ್ಚಿನ ಎಲ್ಲ ಬಹುಪಾಲು ಗಿಡಗಳಲ್ಲಿ ಹೆಚ್ಚು ಅಡಿಕೆ ಇದ್ರೇ ನಾವು ಆ ತೋಟಕ್ಕೆ ಆಯ್ಕೆಗೆ ಅಂತ ಹೋಗಬೇಕು ಬೀಜಕ್ಕೆ. ಕೇವಲ ಒಂದು 10-20 ಗಿಡದಲ್ಲಿ ಒಳ್ಳೆಯ ಇಳುವರಿ ಇದ್ದು ಬಾಕಿ ಎಲ್ಲ ಕಾಯ ಖಾಲಿ ಖಾಲಿ ಇದ್ದರೆ ಅಂಥ ತೋಟಕ್ಕೆ ನಾವು ಹೋಗಲೇಬಾರ್ದು. ಅದು ಮುಖ್ಯ ವಿಷಯವಾಗಿ ನಾವು ನೆನಪಿಟ್ಕೊಳ್ಬೇಕು. ಹಾಗಾಗಿ ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡುವಾಗ ಈ ಗಿಡದಿಂದಲೂ ಒಂದು 2-3 ಬೀಜ, ಆ ಗಿಡದಿಂದಲೂ ಒಂದು 2-3 ಬೀಜವನ್ನು ಆಯ್ಕೆ ಮಾಡಿಕೊಂಡು ನಾವು ಎಲ್ಲ ಬಹುಪಾಲು ಗಿಡಗಳಿಂದ ನಾವು ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿಕೊಂಡ್ರೆ ನಮ್ಮ ಒಂದು ಒಳ್ಳೆಯ ತೋಟ ನಮ್ಮಲ್ಲಿ ಯಾವುದು ಇರ್ತದೆ ಅದೇ ರೀತಿಯ ತೋಟ ನಮ್ಮಲ್ಲೂ ಆಗ್ತದೆ. ಹಾಗಾಗಿ ಸ್ನೇಹಿತರೆ, ಬಿತ್ತನೆ ಬೀಜವನ್ನು ಆಯ್ಕೆ ಮಾಡಿಕೊಳ್ಳುವಾಗ ನಾವು ಹಾಗೆ ತೋಟದ 80% ಅಡಿಕೆ ಗಿಡಗಳಿಂದ ಬಿತ್ತನೆ ಬೀಜವನ್ನು ಆಯ್ದುಕೊಳ್ಬೇಕು, ಒಂದೆರಡು ಗಿಡಗಳಿಂದ ಅಲ್ಲ. ನೀವು ಕೇವಲ ಒಂದೆರಡು ಗಿಡಗಳಿಂದ ಆಯ್ದುಕೊಂಡ್ರೆ ನೀವು ಬಿತ್ತನೆ ಬೀಜಕ್ಕೆ ಅಂತ ಹೋದ ತೋಟ ಎಷ್ಟೇ ಒಳ್ಳೆಯ ತೋಟ ಆಗಿದ್ರೂ ಕೂಡ ಅದರ ಬೀಜದಿಂದ ನಿಮ್ಮಲ್ಲಿ ಒಳ್ಳೆಯ ತೋಟ ಆಗುವುದಿಲ್ಲ. ಯಾಕಂತ ಹೇಳಿದರೆ ಪರಾಗಸ್ಪರ್ಶದಿಂದಾಗಿ ಅಷ್ಟೇ. ಈ ಕೃಷಿ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೇರೆಯವರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.